ಎಲ್ರಿಗೂ ನಮಸ್ಕಾರ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೇ. ಶ್ರೀ ಕುಂಟಿಮಾರಮ್ಮ ಹೊಸೂರಮ್ಮ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿದ್ರೆ ನಾನು ತಿಳಿಸ್ಕೊಡುವಂಥ ಮಾಹಿತಿಗಳಾಗಲಿ ಅಥವಾ ಒಳ್ಳೊಳ್ಳೆ ಟಿಪ್ಸ್ಗಳಾಗಲಿ ನಿಮಗೆ ಸಿಗುತ್ತೆ. ಮಧ್ಯದಲ್ಲೆಲ್ಲ ಸ್ಕಿಪ್ ಮಾಡಿದ್ರೆ ನಾನು ಏನು ಹೇಳ್ತೀನಿ ಅಂತ ನಿಮಗೆ ಅರ್ಥ ಆಗಲ್ಲ. ಹಾಗಾಗಿ ಈ ವಿಡಿಯೋನ ದೇವಿ ಸ್ಮರಣೆಯೊಂದಿಗೆ ಶುರು ಮಾಡೋಣ ಬನ್ನಿ ಸ್ನೇಹಿತರೆ.
ಮನುಷ್ಯನ ದೇಹದಲ್ಲಿ ಹೃದಯವೆಂಬುದು ಎಷ್ಟು ಮುಖ್ಯವೋ ಹಾಗೆಯೇ ನಮ್ಮ ನಮ್ಮ ಮನೆಗಳಲ್ಲಿಯ ದೇವರ ಕೋಣೆ ಎಂಬುದು ಕೂಡ ಅಷ್ಟೇ ಮುಖ್ಯ. ಪ್ರತಿಯೊಬ್ಬರ ಮನೆಗಳಲ್ಲಿಯೂ ಬೇರೆ ಬೇರೆ ದೇವರ ಫೋಟೋಗಳು ಹಾಗೂ ವಿಗ್ರಹಗಳು ಇದ್ದೇ ಇರುತ್ತೆ. ಅಂದರೆ ದೇವರ ಕೋಣೆಯಲ್ಲಿ ಯಾವ ದೇವರ ಫೋಟೋ ಯಾವ ದಿಕ್ಕಿಗೆ ಇಟ್ಟರೆ ಆ ದೇವರ ಪ್ರಭಾವದಿಂದ ಮನೆಗೆ ಶುಭವಾಗುತ್ತೆ, ಅದೃಷ್ಟ ಕೂಡಿ ಬರುತ್ತೆ ಅಂತ ಎಷ್ಟೋ ಜನರಿಗೆ ಗೊತ್ತೇ ಇರುವುದಿಲ್ಲ. ಜೊತೆಗೆ ದೇವರ ಕೋಣೆಯಲ್ಲಿ ಯಾವ ವಸ್ತುಗಳನ್ನು ಮರೆತು ಕೂಡ ಇಡಬಾರದು ಎಂಬುದನ್ನು ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ಬನ್ನಿ ಸ್ನೇಹಿತರೆ. ಯಾವಾಗಲೂ ಪ್ರಧಾನ ದೇವರುಗಳನ್ನು ಪೂರ್ವ ದಿಕ್ಕಿನಲ್ಲಿ ಇಡಬೇಕಾಗುತ್ತೆ. ದ್ವಾರಪಾಲಕರ ಫೋಟೋಗಳನ್ನು ಉತ್ತರ ಅಥವಾ ದಕ್ಷಿಣ ದಿಕ್ಕಿನ ಕಡೆ ಇಡಬೇಕಾಗುತ್ತೆ. ಉದಾಹರಣೆಗೆ ಶ್ರೀರಾಮನ ಫೋಟೋವನ್ನು ಪೂರ್ವ ಅಥವಾ ಪಶ್ಚಿಮ ದಿಕ್ಕಿನಲ್ಲಿ ಇಡಬೇಕು. ಹನುಮಂತನ ಫೋಟೋವನ್ನು ಉತ್ತರ ಅಥವಾ ದಕ್ಷಿಣ ದಿಕ್ಕಿನಲ್ಲಿ ಇಡಬೇಕಾಗುತ್ತೆ. ಅಂದರೆ ದ್ವಾರಪಾಲಕರ ಅಥವಾ ಅನುಚರರ ಫೋಟೋವನ್ನು ಉತ್ತರ ಅಥವಾ ದಕ್ಷಿಣ ದಿಕ್ಕಿನಲ್ಲಿ ಇಡಬೇಕಾಗುತ್ತೆ. ಹಾಗೆಯೇ ಪ್ರಧಾನ ದೇವರುಗಳ ಫೋಟೋವನ್ನು ಪೂರ್ವ ಅಥವಾ ಪಶ್ಚಿಮದಲ್ಲಿ ಇಡಬೇಕಾಗುತ್ತೆ. ಶಿವನ ಕುಟುಂಬ ಪೂರ್ತಿ ಇರುವಂತಹ ಫೋಟೋವನ್ನು ಪೂರ್ವ ಅಥವಾ ಪಶ್ಚಿಮ ದಿಕ್ಕಿಗೆ ಇಟ್ಟರೆ ಒಳ್ಳೆಯದ್ದು. ಹಾಗೆಯೇ ಲಕ್ಷ್ಮೀ ನರಸಿಂಹಸ್ವಾಮಿ, ರಾಧಾಕೃಷ್ಣ, ಲಕ್ಷ್ಮೀನಾರಾಯಣ ಚಿತ್ರಪಟವನ್ನು ಪೂರ್ವ ಅಥವಾ ಪಶ್ಚಿಮ ದಿಕ್ಕಿನಲ್ಲಿ ಇಡಬೇಕಾಗುತ್ತೆ. ಕೇವಲ ಒಂದು ಗಣೇಶನ ಫೋಟೋ ಇತ್ತು ಎನ್ನುವುದಾದರೆ ಅದನ್ನು ಉತ್ತರ ದಿಕ್ಕಿನಲ್ಲಿ ಇಟ್ಟರೆ ತುಂಬ ಒಳ್ಳೆಯದ್ದು. ಸುಬ್ರಹ್ಮಣ್ಯ ಸ್ವಾಮಿಯ ಒಂದೇ ಒಂದು ಫೋಟೋ ಇದ್ದರೆ ಉತ್ತರ ಅಥವಾ ದಕ್ಷಿಣ ದಿಕ್ಕಿನಲ್ಲಿ ಇಟ್ಟರೆ ಒಳ್ಳೆಯದ್ದು. ಗುರುಗಳ ಸ್ವರೂಪವಾದ ಯಾವುದೇ ಫೋಟೋವನ್ನು ಉತ್ತರ ಅಥವಾ ದಕ್ಷಿಣ ದಿಕ್ಕಿನಲ್ಲಿ ಇಡಬಹುದು. ಉದಾಹರಣೆಗೆ ರಾಘವೇಂದ್ರ ಸ್ವಾಮಿ ಫೋಟೋ, ಸಾಯಿಬಾಬಾರ ಫೋಟೋ ಅಥವಾ ವಿಗ್ರಹವನ್ನು ಉತ್ತರ ಅಥವಾ ದಕ್ಷಿಣ ದಿಕ್ಕಿಗೆ ಇಡಬೇಕು. ಒಂದೇ ದೇವರುಗಳು ಇರುವಂತಹ ಎರಡು ಫೋಟೋಗಳನ್ನು ಮನೆಯಲ್ಲಿ ಇಡಬಾರದು. ಪರಿವಾರ ಪೂರ್ತಿ ಇರುವ ಫೋಟೋಗಳನ್ನು ತುಂಬ ಒಳ್ಳೆಯದ್ದು. ಹಾಗೆಯೇ ದೇವರ ಕೋಣೆಯಲ್ಲಿ ಒಡೆದು ಹೋಗಿರುವಂತಹ, ಹರಿದು ಹೋಗಿರುವ ಚಿತ್ರಪಟಗಳನ್ನು ಯಾವುದೇ ಕಾರಣಕ್ಕೂ ಇಡಬಾರದು. ಈ ರೀತಿ ಇಟ್ಟು ಪೂಜೆ ಮಾಡುವುದರಿಂದ ಪೂಜೆಯ ಫಲ ಪ್ರಾಪ್ತಿಯಾಗುವುದಿಲ್ಲ. ಅದರ ಬದಲಾಗಿ ನಕಾರಾತ್ಮಕ ಶಕ್ತಿಗಳು ಮನೆಯಲ್ಲಿ ವೃದ್ಧಿಯಾಗುತ್ತಾ ಹೋಗುತ್ತೆ. ಹಾಗೂ ಮನೆಯಲ್ಲಿ ಕಲಹಗಳು, ಹಣಕಾಸಿನಲ್ಲಿ ಸಮಸ್ಯೆ ಹಾಗೂ ದಂಪತಿಗಳಲ್ಲಿ ಸಮಸ್ಯೆ ಹಾಗೂ ಯಾವುದೇ ಒಂದು ರೀತಿಯಾಗಿ ತೊಂದರೆಗಳನ್ನು ಉಂಟು ಮಾಡುತ್ತಾ ಹೋಗುತ್ತೆ. ದೇವರ ಫೋಟೋಗಳು ಒಡೆದಿದ್ದರೆ ಆ ಫೋಟೋವನ್ನು, ಆ ಚಿತ್ರಪಟವನ್ನು ತೆಗೆದು ಹರಿಯುವ ನೀರಿಗೆ ಬಿಟ್ಟು ಆ ಪೇಪರ್ ಮತ್ತು ಗ್ಲಾಸನ್ನು ಯಾವುದೇ ಪ್ರಾಣಿಗಳಿಗೆ ತೊಂದರೆ ಆಗದ ರೀತಿ ಬಿಸಾಕಬೇಕು. ದೇವರ ಫೋಟೋಗಳನ್ನು ಯಾವುದೇ ಕಾರಣಕ್ಕೂ ಯಾವುದೇ ಮರಗಳ ಕೆಳಗಾಗಲಿ ಅಥವಾ ಇನ್ನೊಂದರ ಕೆಳಗಾಗಲಿ ಅಥವಾ ದೇವಸ್ಥಾನಗಳಿಗಾಗಲಿ ಕೊಡಬಾರದು ಸ್ನೇಹಿತರೆ. ಒಡೆದಂತಹ ಫೋಟೋಗಳ ಚಿತ್ರಪಟವನ್ನು ತೆಗೆದು ಅದನ್ನು ಹರಿಯದ ರೀತಿಯಾಗಿ ಚಿತ್ರಪಟವನ್ನು ತೆಗೆಯಬೇಕು. ಆ ಚಿತ್ರಪಟವನ್ನು ಹರಿಯುವ ನೀರಿಗೆ ಬಿಡಬೇಕು. ಬಿಡುವ ಮೊದಲು ಪ್ರಾರ್ಥನೆಯನ್ನು ಮಾಡಿಕೊಳ್ಳಬೇಕು. ಅದು ಯಾವ ದೇವರ ಚಿತ್ರಪಟ, ಆ ದೇವರಿಗೆ ಮೊದಲು ಪ್ರಾರ್ಥನೆಯನ್ನು ಮಾಡಿಕೊಂಡು, ಇಷ್ಟು ದಿನ ನಾನು ನಿಮ್ಮಿಂದ ಒಳಿತನ್ನು ಕಂಡಿದ್ದೀನಿ ಹಾಗೂ ನನ್ನ ಮನೆಯಲ್ಲಿ ಇಟ್ಟುಕೊಂಡು ಪೂಜಿಸಿದ್ದೀನಿ, ಅದರ ತಕ್ಕಂತೆ ನೀವು ನನಗೆ ಫಲವನ್ನು ಕೊಟ್ಟಿದ್ದೀರಾ. ಈಗ ಈ ಚಿತ್ರಪಟ ಹಾಳಾಗಿದೆ, ಅದನ್ನು ನಾನು ಒಂದು ನೀರಿಗೆ ಬಿಡುತ್ತಿದ್ದೀನಿ ಎನ್ನುವ ರೀತಿ ಸಂಕಲ್ಪವನ್ನು ಮಾಡಿಕೊಂಡು ನೀವು ಅದನ್ನು ನೀರಿಗೆ ಬಿಟ್ಟು ಬಂದರೆ ಒಳ್ಳೆ ಒಳಿತಾಗುತ್ತದೆ. ಉಗ್ರ ಸ್ವರೂಪವಾದಂತಹ ಚಿತ್ರಪಟ ಅಥವಾ ವಿಗ್ರಹ ಮನೆಯಲ್ಲಿ ಇತ್ತು ಎನ್ನುವುದಾದರೆ ಆ ಮನೆಯಲ್ಲಿ ಶಾಂತಿ ನೆಲೆಸುವುದಿಲ್ಲ. ಬದಲಾಗಿ ನಿತ್ಯ ಕಲಹಗಳು, ಮನೆಯಲ್ಲಿ ನೆಮ್ಮದಿ ಎನ್ನುವುದು ನೆಲೆಸುವುದಿಲ್ಲ. ಉದಾಹರಣೆಗೆ ಕಾಳಿದೇವಿ, ಶನಿದೇವರು, ಭೈರವೇಶ್ವರ ಈ ರೀತಿಯಾದಂತಹ ಉಗ್ರ ಸ್ವರೂಪಿಯಾದಂತಹ ದೇವರುಗಳನ್ನು ಮನೆಯಲ್ಲಿ ಇಡಬಾರದು. ಹಾಗೆಯೇ ಒಂದಕ್ಕಿಂತ ಹೆಚ್ಚು ಶಂಖಗಳನ್ನು ದೇವರ ಕೋಣೆಯಲ್ಲಿ ಇಡಬಾರದು. ಹಾಗೆಯೇ ಮುರಿದು ಹೋದಂತಹ ಶಂಖಗಳನ್ನು ಕೂಡ ದೇವರ ಮನೆಯಲ್ಲಿ ಇಟ್ಟು ಪೂಜಿಸಬಾರದು. ಮನೆಯಲ್ಲಿ ಒಂದಕ್ಕಿಂತ ಹೆಚ್ಚು ಶಂಖವಿದ್ದರೆ ಹರಿಯುವ ನೀರಿಗೆ ಬಿಟ್ಟು ಬರಬೇಕು. ಹಾಗೆಯೇ ತುಂಡಾಗಿರುವಂತಹ ಮುರಿದಿರುವಂತಹ ಅಕ್ಕಿಯಿಂದ ತಯಾರು ಮಾಡಿದ ಅಕ್ಷತೆಯನ್ನು ದೇವರ ಕೋಣೆಯಲ್ಲಿ ಇಡಬಾರದು. ಹಾಗೆಯೇ ದೇವರ ಪೂಜೆಗೂ ಸಹ ಬಳಸಬಾರದು. ಇದರಿಂದ ಯಾವುದೇ ಫಲ ಪ್ರಾಪ್ತಿಯಾಗುವುದಿಲ್ಲ. ದೇವರ ಕೋಣೆಯಲ್ಲಿ ಸಂತ ಸನ್ಯಾಸಿಗಳ ಫೋಟೋವನ್ನು ಇಡಬಾರದು. ಪೂಜೆಯ ಕೋಣೆ ದೇವರಿಗಷ್ಟೇ ಸೀಮಿತ. ಸಂತ ಸನ್ಯಾಸಿಗಳ ಫೋಟೋವನ್ನು ನಿಮ್ಮ ಮನೆಯ ಯಾವುದೇ ಗೋಡೆಯ ಮೇಲೆ ಹಾಕಿದರೂ ನಡೆಯುತ್ತೆ. ಹಾಗೆಯೇ ಎರಡು ಶಿವಲಿಂಗ, ಮೂರು ಗಣೇಶನ ವಿಗ್ರಹ, ಎರಡು ಶಂಖ, ಮೂರು ದುರ್ಗಾದೇವಿಯ ವಿಗ್ರಹ, ಎರಡು ಗೋಮತಿ ಚಕ್ರ, ಎರಡು ಸಾಲಿಗ್ರಾಮವನ್ನು ಪೂಜಿಸುವುದರಿಂದ ಮನೆಯ ಸದಸ್ಯರಿಗೆ ತೊಂದರೆಯಾಗುತ್ತೆ. ಈ ಒಂದು ತಪ್ಪನ್ನು ಕೂಡ ಮಾಡಬಾರದು. ಹಾಗೆ ದೇವರ ಕೋಣೆಯಲ್ಲಿ ಪೂರ್ವಜರ ಅಥವಾ ಸತ್ತವರ ಹಿರಿಯರ ಫೋಟೋವನ್ನು ಎಂದಿಗೂ ಇಡಬಾರದು. ಮನೆಯ ಎದುರು ಗೋಡೆಗೂ ಅಷ್ಟೇ ಸ್ನೇಹಿತರೆ, ಸತ್ತಂತಹ ಪೂರ್ವಜರ ಫೋಟೋಗಳನ್ನು ಹಾಕಬೇಡಿ. ಏಕೆಂದರೆ ಅದು ನಮಗೆ ತಿಳಿಯದಂತೆ ನಕಾರಾತ್ಮಕ ಶಕ್ತಿಗಳನ್ನು ಮನೆಯಲ್ಲಿ ವೃದ್ಧಿ ಮಾಡುತ್ತಾ ಹೋಗುತ್ತೆ. ತಿಳಿದೋ ತಿಳಿಯದೆ ಮಾಡುತ್ತಿರುವ ತಪ್ಪುಗಳನ್ನು ಹಿಂದೆ ಇದನ್ನು ನೋಡಿ ಸರಿಪಡಿಸಿಕೊಳ್ಳಿ ಸ್ನೇಹಿತರೆ. ಇದರಿಂದಾಗಿಯೂ ಸಹ ನಿಮ್ಮ ಮನೆಯಲ್ಲಿ ಅಶಾಂತಿ ಉಂಟಾಗಿರಬಹುದು ಹಾಗೂ ನಿಮಗೆ ನೆಮ್ಮದಿ ಇಲ್ಲದಂತಾಗಿರಬಹುದು ಹಾಗೂ ದುಡಿಯುತ್ತಿರುವ ಹಣ ಕೈಯಲ್ಲಿ ನಿಲ್ಲದಂತಾಗಿರಬಹುದು ಸ್ನೇಹಿತರೆ.
ವಾಸ್ತು ಹಾಗೂ ಜ್ಯೋತಿಷ್ಯ ಶಾಸ್ತ್ರಗಳಲ್ಲಿ ಸತ್ತ ಕುಟುಂಬದ ಸದಸ್ಯರ ಚಿತ್ರಪಟವನ್ನು ದೇವರ ಮನೆಯಲ್ಲಿ ಇಡುವುದು ಅಶುಭವೆಂದು ಪರಿಗಣಿಸಲಾಗಿದೆ. ಹಾಗೆ ಉಪಯೋಗಕ್ಕೆ ಬಾರದಂತಹ ಪೂಜಾ ಸಾಮಗ್ರಿಗಳು ಅಥವಾ ಯಾವುದೇ ಕೆಲಸಕ್ಕೆ ಬಾರದಂತಹ ವಸ್ತುಗಳನ್ನು ದೇವರ ಕೋಣೆಯಲ್ಲಿ ಮನಬಂದಂತೆ ಇಡಬಾರದು. ದೇವ ದೇವರ ಮನೆ ಎಷ್ಟು ಶುಚಿಯಿಂದ ಕೂಡಿರುತ್ತೋ ಆ ಮನೆಯಲ್ಲಿ ಅದೇ ರೀತಿಯಾಗಿ ಏಳಿಗೆ ಅನ್ನುವುದು ಆಗುತ್ತಾ ಹೋಗುತ್ತೆ. ಸದಾ ದೈವ ಬಲ ನೆಲೆಸಿರುತ್ತೆ. ಆದ್ದರಿಂದ ದೇವರ ಮನೆಯಲ್ಲಿ ಉಪಯೋಗಕ್ಕೆ ಬಾರದ ವಸ್ತುಗಳನ್ನು ಇಡಬಾರದು. ದೇವರಿಗೆ ಇಟ್ಟಂತಹ ನೈವೇದ್ಯವನ್ನು ನೀವು ಹಾಳು ಮಾಡಬಾರದು ಅಥವಾ ಚೆಲ್ಲಬಾರದು. ಆ ಒಂದು ನೈವೇದ್ಯವನ್ನು ನಿಮ್ಮ ಮನೆಯ ಸದಸ್ಯರು ಮಾತ್ರ ಸೇವಿಸಬೇಕು. ದೇವರು ತನ್ನ ಭಕ್ತರಿಗೆ ಎಂದಿಗೂ ಕೂಡ ತೊಂದರೆಯನ್ನು ಅಥವಾ ಕೆಡುಕನ್ನು ಮಾಡುವುದಿಲ್ಲ. ಮನೆಯಲ್ಲಿ ದೇವರ ವಿಗ್ರಹ ಇಟ್ಟಿದ್ದೀವಿ ಅಥವಾ ಇಡಬೇಕು ಎಂದು ಅಂದುಕೊಂಡಿದ್ದೀವಿ ಎನ್ನುವವರು ಪ್ರತಿನಿತ್ಯ ಅಭಿಷೇಕ ಹಾಗೂ ವಿಧಿ ವಿಧಾನಗಳಿಂದ ಆ ವಿಗ್ರಹಗಳಿಗೆ ಪೂಜೆಯನ್ನು ಮಾಡಬೇಕು, ನೆನಪಿರಲಿ. ಹಾಗೆಯೇ ದೇವರ ಕೋಣೆಯಲ್ಲಿ ನೆಲ ಒರೆಸಲು ಒಂದು ಪ್ರತ್ಯೇಕವಾದ ಬಟ್ಟೆಯನ್ನು ಇಟ್ಟುಕೊಳ್ಳಬೇಕು. ದೇವರ ಚಿತ್ರಪಟಗಳನ್ನು ಒರೆಸಲು ಕೂಡ ಒಂದು ಪ್ರತ್ಯೇಕ ಬಟ್ಟೆಯನ್ನು ಇಡಬೇಕು. ಎಂದಿಗೂ ಕೂಡ ಮನೆ ಒರೆಸುವಂತಹ ಬಟ್ಟೆಯಿಂದ ದೇವರ ಕೋಣೆಯನ್ನು ಶುಚಿಗೊಳಿಸುವುದು ಅಥವಾ ಒರೆಸುವುದಕ್ಕೆ ಹೋಗಬಾರದು. ನೋಡಿದರಲ್ಲ ಸ್ನೇಹಿತರೆ, ದೇವರ ಕೋಣೆಯಲ್ಲಿ ಯಾವ ದೇವರ ಫೋಟೋವನ್ನು ಯಾವ ದಿಕ್ಕಿನಲ್ಲಿ ಇಡಬೇಕು, ಯಾವ ವಸ್ತುಗಳನ್ನು ದೇವರ ಕೋಣೆಯಲ್ಲಿ ಇಡಬೇಕು, ಇಡಬಾರದು ಎಂಬುದನ್ನೆಲ್ಲ ಸಂಪೂರ್ಣವಾಗಿ ತಿಳಿಸಿಕೊಟ್ಟಿದ್ದೇನೆ. ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ.